ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಸ್ನೇಹಿತರೆ? ಇವತ್ತೊಂದು ವಿಶೇಷ ವಿಡಿಯೋದ ಮೂಲಕ ನಿಮ್ಮ ಮುಂದೆ ಬಂದಿದ್ದೇನೆ. ಮಾನವೀಯತೆಯ ವಿಡಿಯೋ ಇದು. ಈ ವಿಡಿಯೋದಲ್ಲಿ ನೀವು ಓರ್ವ ವ್ಯಕ್ತಿಯನ್ನ ಕಾಣ್ತಾ ಇದ್ದೀರಿ. ಈತ ಯಾರು ಅಂತ ನೀವು ಭಾವಿಸಬಹುದು. ಈ ವ್ಯಕ್ತಿ ಕಳೆದ 5-6 ತಿಂಗಳಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯದಲ್ಲಿ ಒಬ್ಬಂಟಿಯಾಗಿ ಅಲೆದಾಡುತ್ತಿದ್ದಾನೆ. ಈತ ಹೀಗೆ ಜೀವನ ಮಾಡುವುದನ್ನು ನೋಡಿದ ಕೆಲವು ಆಂಬ್ಯುಲೆನ್ಸ್ ಚಾಲಕರು, ಸಮಾಜ ಸೇವಕರು ಈತನನ್ನು ಗುರುತಿಸಿ ಮಾತನಾಡುವಂತಹ ಪ್ರಯತ್ನವನ್ನು ನಡೆಸಿದ್ದಾರೆ. ಆದರೆ ಆತ ಅವರ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸುತ್ತಿಲ್ಲ. ಎಲ್ಲಿಂದ ಬಂದ ಅಂದರೆ ಅರ್ಧಂಬರ್ಧ ಉತ್ತರ ನೀಡುತ್ತಿದ್ದಾನೆ. ಮೈಯಿಂದ ಗಬ್ಬು ವಾಸನೆ ಬರ್ತಾ ಇದೆ. ಸ್ನಾನ ಮಾಡದೆ ಅದೆಷ್ಟೋ ತಿಂಗಳಾಗಿತ್ತು. ಗಡ್ಡ ಕೂದಲು ತೆಗೆದೆ ಯಾವ ಕಾಲ ಆಯಿತೋ ಗೊತ್ತಿಲ್ಲ. ಹೊಟ್ಟೆಗೆ ಸರಿಯಾಗಿ ಹಿಟ್ಟಿಲ್ಲ, ಮೈಗೆ ಒಂದೇ ಬಟ್ಟೆ. ಇದೆಲ್ಲವನ್ನ ನೋಡಿದ ಬಳಿಕ ಸುಳ್ಯದ ಅರಂಬೂರು ಸಮೀಪದ ಪಯಸ್ವಿನಿ ನದಿಗೆ ಕರೆದುಕೊಂಡು ಹೋಗಿ ಆತನನ್ನು ಅಲ್ಲಿ ತಲೆ ಕೂದಲು ತೆಗೆದು ಶೇವಿಂಗ್ ಮಾಡಿ ಚೆನ್ನಾಗಿ ಸೋಪು ಹಾಕಿ ತಿಕ್ಕಿ ಸ್ನಾನ ಮಾಡಿಸಿ ಒಳ್ಳೆಯ ಬಟ್ಟೆ ಕೊಟ್ಟು ಆಹಾರವನ್ನು ನೀಡಿದ್ದಾರೆ. ಈ ಮಾನವೀಯ ಕಾರ್ಯಕ್ಕೆ ಇದೀಗ ಎಲ್ಲ ಕಡೆಯಿಂದ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಈತ ಅನಾಥ, ತನ್ನವರು ಯಾರು ಅನ್ನೋದೇ ಈತನಿಗೆ ಗೊತ್ತಿಲ್ಲ, ಗೊತ್ತು ಗುರಿಯೂ ಇಲ್ಲ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸುಮ್ಮನೆ ನಡೆದುಕೊಂಡು ಹೋಗುವುದು, ಬಸ್ ಸ್ಟ್ಯಾಂಡ್ನಲ್ಲಿಯೇ ಮಲಗುವುದು, ಯಾರಾದರೂ ಏನಾದರೂ ಕೊಟ್ಟರೆ ತಿನ್ನೋದು, ಇಷ್ಟೇ ಈತನ ಜೀವನ. ನಮ್ಮ ದೇಶದಲ್ಲಿ ಗೊತ್ತು ಗುರಿ ಇಲ್ಲದೆ ಹೀಗೆ ತಿರುಗಾಡುವವರು ತುಂಬ ಜನ ಇದ್ದಾರೆ. ಇಂಥವರನ್ನು ಕೆಲವರು ಆಶ್ರಮದಲ್ಲಿಟ್ಟು ಚೆನ್ನಾಗಿ ಸಾಕ್ತಾ ಇದ್ದಾರೆ. ಇನ್ನೂ ಕೆಲವರು ಹೀಗೆಯೇ ರಸ್ತೆಯಲ್ಲಿ ತಿರುಗಾಟ ನಡೆಸ್ತಿರುವುದು ವಿಪರ್ಯಾಸ. ಈತ ಎಲ್ಲಿಂದ ಬಂದ, ಯಾಕೆ ಬಂದ, ಆತನನ್ನು ಯಾರು ಇಲ್ಲಿ ತಂದು ಬಿಟ್ಟರು ಅನ್ನೋದು ಗೊತ್ತಿಲ್ಲ. ಈತ ಪ್ರತಿನಿತ್ಯ ಸುಳ್ಯದ ಪರಿವಾರಖಾನ ಬಸ್ ಸ್ಟ್ಯಾಂಡ್ ಸಮೀಪ ಮಲಗ್ತಾನೆ. ಇದನ್ನು ನೋಡಿದ ಅಲ್ಲಿನ ಸ್ಥಳೀಯ ಅಂಗಡಿಯ ಶಾಪಿ ಅನ್ನುವರು ಕಳೆದ ಕೆಲವು ತಿಂಗಳಿನಿಂದ ಆತನಿಗೆ ಆಹಾರವನ್ನು ನೀಡ್ತಾ ಇದ್ದಾರೆ. ನೋಡೋಕೆ ಮಾನಸಿಕ ಅಸ್ವಸ್ಥನಂತೆ ಕಾಣ್ತಾನೆ, ತನ್ನವರು ಯಾರೂ ಇಲ್ಲ ಅಂತ ಬೇರೆ ಹೇಳ್ತಾ ಇದ್ದಾನೆ. ಹೀಗಾಗಿ ಈತನನ್ನು MR Shafi, Abdul Razak ಕರಾವಳಿ, ಪ್ರಗತಿ ಆಂಬ್ಯುಲೆನ್ಸ್ನ ಅಚ್ಚು, ಮುತ್ತಪ್ಪನ್ ಆಂಬ್ಯುಲೆನ್ಸ್ನ ಅಭಿಲಾಷ್, MR Khalid ಹೊಳೆಗೆ ಕರೆದುಕೊಂಡು ಹೋಗಿ ಸ್ನಾನ ಮಾಡಿಸಿ ಸ್ವಚ್ಛಗೊಳಿಸಿದ್ದಾರೆ. ಈ ಯುವಕರು ಅದೆಷ್ಟೋ ಅನಾಥ ಶವಗಳನ್ನು ಬಂಧುಗಳ ಸ್ಥಾನದಲ್ಲಿ ನಿಂತು ಅಂತ್ಯಕ್ರಿಯೆಯನ್ನು ಕೂಡ ನಡೆಸಿದ್ದಾರೆ. ಯುವಕರ ತಂಡದ ಈ ಸಾಮಾಜಿಕ ಕೆಲಸದ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.